ಬಾಗಲಕೋಟೆ ಜಿಲ್ಲೆ ಜಮಖಂಡಿ ತಾಲೂಕಿನ ಕೊನ್ನೂರು ಗ್ರಾಮದ ಮಡ್ಡಿ ಪ್ಲಾಟ್ನ ನಿವಾಸಿಗಳು ಮನೆ ಜಾಗದ ಹಕ್ಕುಪತ್ರಗಳಿಗಾಗಿ ಮತ್ತು ಮೂಲಭೂತ ಸೌಕರ್ಯಗಳ ಸಲುವಾಗಿ ಕಳೆದ ಐದಾರು ದಿನಗಳಿಂದ ಪ್ರತಿಭಟನೆ ಮಾಡುತ್ತಿದ್ದರು. ಇಂದು ಪ್ರತಿಭಟನಾ ಸ್ಥಳಕ್ಕೆ ರಾಜ್ಯಾಧ್ಯಕ್ಷರಾದ ಶಂಕರ್ ಪೂಜಾರಿಯವರು, ಜಿಲ್ಲಾ ಕಾರ್ಯದರ್ಶಿಗಳಾದ Mukesh Aralikatti, ತಾಲೂಕು ಅಧ್ಯಕ್ಷರಾದ Ravindra Madar, ವಕೀಲರಾದ ಹನುಮಂತ್ ದೊಡ್ಮನಿ ಮತ್ತು ಕೊನ್ನೂರು ಗ್ರಾಮದ ಹಿರಿಯರಾದ ಕಾಮಣ್ಣ ಮೇತ್ರಿಯವರು ಭೇಟಿ ನೀಡಿ ಅಲ್ಲಿನ ಸಮಸ್ಯೆಗಳನ್ನು ಆಲಿಸಿದರು. ನಂತರ ರಾಜ್ಯಾಧ್ಯಕ್ಷರಾದ ಶಂಕರ್ ಪೂಜಾರಿಯವರು ಮಾತನಾಡಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಭೇಟಿಯಾಗಿ ಶೀಘ್ರದಲ್ಲಿ ಹಕ್ಕುಪತ್ರ ಕೊಡಿಸುವುದಾಗಿ ಮತ್ತು ನೀರಿನ ಸಮಸ್ಯೆ, ವಿದ್ಯುತ್ ಸಮಸ್ಯೆ ಬಗೆಹರಿಸುವುದಾಗಿ ಹಾಗೂ ರಸ್ತೆ ನಿರ್ಮಾಣ ಮಾಡಿಸುವುದಾಗಿ ಪ್ರತಿಭಟನಾಕಾರರಿಗೆ ಭರವಸೆ ನೀಡಿದರು.
ಅವ್ರು ನಿರ್ಣಯ ತಗೊಂಡಿದ್ರು, ಅವ್ರು ಒಳ್ಳೆ ನಿರ್ಧಾರ. ಆ ನಿರ್ಧಾರಕ್ಕೆ ನಾನು ಸಹಕಾರ ಕೊಡಬೇಕು, ಅಲ್ಲಿ ಭೇಟಿ ಕೊಡಬೇಕು, ಅವ್ರಿಗೇನು ಸೌಲಭ್ಯ ಬೇಕು ಆ ಸೌಲಭ್ಯಕ್ಕೆ ನಾ ಒದಗಿಸ್ಕೊಡ್ಬೇಕು, ಅವ್ರ ಹೋರಾಟದಲ್ಲಿ ನಾನು ಭಾಗವಹಿಸಬೇಕು, ಖಂಡಿತ ಅದನ್ನ ಕೆಲಸ ಮಾಡೇ ಕೊಡ್ಬೇಕು ಅನ್ನುವಂಥ ನಿರ್ಧಾರ ನಾನು ವಿಚಾರ ಮಾಡಿಕೊಂಡು ನಮ್ಮ ಸಂಘಟಕರು ನಾವು ಕೂಡ ಇವತ್ತು ನಿಮ್ಮಲ್ಲಿ ಬಂದೀವಿ. ನಿಮಗ ಹಕ್ಕು ಪತ್ರಗಳು ಬೇಕು, ಮುಂದೆ ನಿಮಗ ರೋಡ್ ಬೇಕು, ಮತ್ತ ಸರಿಯಾದ ನಿಮಗ ಲೈಟ ವಿದ್ಯುತ್ ಇಲ್ಲ. ಮುಂದ ನಿಮಗೇನ್ ಹಳ್ಳಿ ಒಳಗ ಬದುಕಬೇಕಾಗೈತಲ್ಲ ಈ ಗುಡ್ಡದಾಗ, ಈ ಊರೊಳಗ ಗ್ರಾಮದಾಗ ಏನ್ ಸೌಕರ್ಯ ಮೇಲ್ ಸೌಕರ್ಯ ಐತೋ ಆ ಸೌಕರ್ಯ ಅಷ್ಟು ಎಲ್ಲ ನಿಮಗ ಬರ್ಬೇಕು, ಒಂದೇ ತರ ಅಲ್ಲ. ಮತ್ತ ಇದು ಆಗಂಗಿಲ್ಲ ಬರಂಗಿಲ್ಲ ಅಂತ ಹೇಳಿದ್ರ ಮತ್ತೆ ನೀ ಬರ್ತೈತಿ ಯಾವ್ದು ನೀವು ಮಾಡ್ತೀರಿ ಯಾವ್ದು? ಆಫೀಸರ್ಗಳು, ತಹಶೀಲ್ದಾರು, ಎಸ್ ಸಿ ಅವರು, ನೀವು ಇಷ್ಟು ದಿನ ಎಟ್ಟು ಬಂದು ಇಲ್ಲಿ ರೀತಿಯಾಗಿ ಉಪವಾಸ ಧರಣಿ ಕುಂಡ್ರು ತನಕ ಅವ್ರ ಕೆಲಸ ಏನಿತ್ತು? ಅವ್ರು ನೇಮಿಸಿದ್ದ ನಮ್ಮನ್ನ ಕೆಲಸ ಮಾಡಕ ತಹಶೀಲ್ದಾರ್ಗ ಎಸ್ ಸಿ ಅವ್ರಿಗೆ ಅವ್ರು ಇಷ್ಟೊತ್ತಾಳಿಗೆ ಬರ್ಬೇಕಾಗಿತ್ತು. ಯಾಕೆ ಬರ್ಲಿಲ್ಲ? ಯಾಕೆ ಆಗುದಿಲ್ಲ? ಇವು ಆಗ್ಲಾರ ಸರ್ಕಾರಕ್ಕೆ ಆಗಂಗಿಲ್ಲ ಅನ್ನುವಂತ ಕೆಲಸ ಈ ಜಗತ್ತಿನೊಳಗ ಐತೇನು? ಏನ್ ಆಗಂಗಿಲ್ಲ, ಏನ್ ತೊಂದ್ರೆ ಐತೋ ಅದನ್ನ ಮಾಡ್ಬೇಕು, ಅದಕ್ಕ ಸರ್ಕಾರ ಐತಿ, ಅದನ್ನ ಅವ್ರು ಮಾಡ್ಬೇಕು. ಈಗಾಗಲೇ ನಿನ್ನೆ ಬಂದ ನಿಮಗೇನು ಹೇಳಿ ಹೋಗ್ಯಾರು, ಎ ಸಾಹೇಬರು ಬಂದ್ ಹೇಳಿ ಹೋಗ್ಯಾರ, ಶಾಸಕರು ಬಂದ್ ಹೇಳಿ ಹೋಗ್ಯಾರ, ನಿಮ್ಗೆ ಎಷ್ಟು ದಿವಸದಾಗ ಮಾಡಿ ಕೊಡ್ತೀವಿ ಅಂತ ಹೇಳ್ಯಾರ.
8-10 ದಿನದಾಗ ಒಂದ್ ತೊಡೆ ಹಾಕಾವ್ರಿ, ಒಂದ್ ತೊಡೆ ಹಿಂಗ ತಿಂಗಳ.
ಅದಕ್ಕಾಗಿ ಟೈಮ ಬೇಕಾಗಿಲ್ಲ, ವೇಳೆ ಬೇಕಾಗಿಲ್ಲ. ಇವತ್ತು ನಾನು ನಾಳೆ ಸೋಮವಾರ ದಿವಸ ಅಥವಾ ಮಂಗಳವಾರ ನಾನು ಎ ಸಿ ತಹಶೀಲ್ದಾರ್ಗೆ ಹೋಗಿ ಭೇಟಿ ಹಾಕ್ತೀನಿ, ಎ ಸಾಹೇಬ್ಗೆ ಭೇಟಿ ಹಾಕ್ತೀನಿ, ಅವ್ರನ್ನ ಕರ್ಕೊಂಡ್ ಬರ್ತೀನಿ. ನಿಮಗೆ ನಾಳೆ ನಾಡ್ದ ಮುಂದೆ ಹಾಕುವಂತ ಸ್ಥಿತಿ ಇಲ್ಲ, ಏನಿಲ್ಲ. ಈಗ ಸದ್ಯಕ್ಕ ನಿಮಗೆ ಹಕ್ಕುಪತ್ರ ಕೊಡ್ಬೇಕು, ನಿಮ್ಮ ಕಂಪ್ಯೂಟರ್ ಉತಾರಿ ಮಾಡ್ಬೇಕು.
ನಿಮ್ಮದೇ ಆದಂತದ್ ನಿಮ್ಮ ಹೆಸರಲ್ಲಿ ನಿಮ್ಮ ಎಲ್ಲಿ ನೀವು ಕಂಪ್ಯೂಟರ್ದಾಗ ಹೊಡೆದ್ರು ನಿಮ್ಮ ಮನಿ ಉತ್ತಾರಿಗಳು ಬರ್ಬೇಕು, ನಿಮ್ಮ ಮನಿ ಮುಂದೆ ಲೈಟ್ ಆಗ್ಬೇಕ, ಸರಿಯಾದ ರೀತಿಯಲ್ಲಿ ನಿಮಗೆ ಯಾವಾಗ ಬೇಕಂದಾಗ ನೀರ್ ಹೋಗ್ಬೇಕು, ನಿಮ್ಮ ಮನಿ ಮುಂದೆ ಪ್ರತಿ ಒಂದು ಕಾರ ಮತ್ತು ವೆಹಿಕಲ್ಸ್ ಮೋಟರ್ಗಳು ಬರ್ಬೇಕು. ಈ ಗುಡ್ಡದಾಗ ನೀವು ಇಟ್ಕೊಂಡು ಕೂತರ ಅಲ್ಲಿಂದ ಇಲ್ಲಿಗೆ ಬರ್ಬೇಕಾದ್ರೆ ವಯಸ್ಸಾದವರು, ಹೆಣ್ಣು ಮಕ್ಕಳು ಏನಾರ ಸಂತಿ ತರಬೇಕು, ಹೊತ್ಕೊಂಡು ಬರ್ಬೇಕು ಅನ್ನುವಂತ ಸ್ಥಿತಿ ಒಳಗ ಇದು ಬಹಳ ಕೆಟ್ಟ ಗುಡ್ಡದ ಕಾಡಿನೊಳಗದಿರಿ ನೀವು. ಇದಕ್ಕೆ ನಿಮ್ಗೆಲ್ಲಾ ಸೌಕರ್ಯ ಕೊಡ್ಬೇಕಂತಂದ್ರ ನಿಮ್ಮ ಜೊತೆಗೆ ನಾನು ಇಂದ ಅನ್ನಂಗಿಲ್ಲ, ನಾಳೆ ಅನ್ನಂಗಿಲ್ಲ, ಒಂದೇ ದಿವಸ ಅನ್ನಂಗಿಲ್ಲ, ನಿಮ್ಮದು ಆಗುವವರೆಗೆ ನೀವೇನ್ ಹೋರಾಟ ಮಾಡ್ತೀರಿ ನಿಮ್ ಹೋರಾಟದ ಜೊತೆಗೆ ನಾನು ಮತ್ತು ನಮ್ಮ ಸಂಘಟಕರು ಮತ್ತು ನಮ್ಮ ಕಾಮಪ್ಪಣ್ಣ ನಾವೆಲ್ಲರೂ ಸೇರ್ಕೊಂಡು ನಿಮಗೆಲ್ಲಾ ಸೌಲಭ್ಯ ಸಿಗೋ ತನಕ ನಾನು ಬಿಡುದಿಲ್ಲ ಅನ್ನುವಂಥದ್ದು ಮಾತು ಕೊಟ್ಟು ಹೋಗ್ತೀನಿ. ನಾನು ನಂಬರ್ ಕೊಡ್ತೀನಿ ನಿಮಗೆ, ನಂತರ ನಿಮಗೆ ಹೇಳ್ತಾನು. ನೀವ್ ಯಾವಾಗ ನಿಮಗೇನ್ ಸೌಕರ್ಯ ಬೇಕೋ, ನಿಮ್ಮದೇನ್ ಸೌಲಭ್ಯ ಬೇಕೋ, ಇದು ಒಂದೇ ಅಲ್ಲ, ಇನ್ ಇದಕ್ಕಿಂತ ಕೂಡ ನಿಮಗ್ ಮತ್ತೇನು ನೀವು ಮೇಲು ಬದುಕ್ಬೇಕಂದ್ರೆ ಅನುಕೂಲ ಆಗಿರ್ಬೇಕಂದ್ರ ಅದರ ವ್ಯವಸ್ಥೆನು ನಾ ಎಲ್ಲಾ ನಿಮಗ್ ಸರಿಯಾದ ರೀತಿಯಲ್ಲಿ ಮಾಡಿಸ್ಕೊಟ್ಟು ಹೋಗ್ತೀನಿ. ನಾ ಮಾಡೋ ತನಕ ಯಾರು ಹೇಳಿ ಹೋಗ್ತಿರ್ಬೇಕ್ರಿ, ನಾ ಹೇಳಿ ಹೋಗಂಗಿಲ್ಲ. ನಿಮಗ ಆಗೋ ತನಕ ನಾ ನಿಮ್ ಬೆನ್ನು ಬಿಡುದಿಲ್ಲ, ನಾ ಇದ ಊರಾಗ ಇರ್ತೀನಿ. ಮತ್ ನೀವ್ ಇನ್ನು ಮುಂದೆ ಧರಣಿ ಕೂತ್ರೆ ನಿಮಗ ಆಗೋ ತನಕ ನೀವು ಎಷ್ಟು ದಿನ ಕೊಂಡಿರ್ತೀರಿ, ನಿಮ್ ಜೊತೆ ನಾನು ಕೊಂಡಿರ್ತೀನಿ. ನಾನ್ ಹೆಂಗ್ ಹೋರಾಟ ಮಾಡೀನ್ರಿ, ಕರ್ನಾಟಕ ಪ್ರದೇಶ ಮಾದಿಗರ ಸಂಘದ ರಾಜ್ಯಾಧ್ಯಕ್ಷ ಆಗಿ ಸದಾಶಿವ ಆಯೋಗ ವರದಿ ಜಾರಿಗೆ ಆಗ್ಬೇಕು ನಮ್ಮ ಸಮಾಜಕ್ಕ ಅಂತ ಹೇಳಿ ತಿಳ್ಕೊಂಡು 2017 ನವೆಂಬರ್ 20ನೇ ತಾರೀಕು ಕೂಡಲ ಸಂಗಮದಿಂದ ಬೆಂಗಳೂರು ತನಕ 610 ಕಿಲೋಮೀಟರ್ ಪಾದಯಾತ್ರೆ ಮಾಡೀನಿ. ಯಾರು ಮಾಡ್ಯಾರ? ಅವತ್ತು ನನ್ಗೆ 65 ವಯಸ್ಸು, ಈಗ ಸದ್ಯ 71 72 ವಯಸ್ಸು ನನ್ಗೆ. 610 ಕಿಲೋಮೀಟರ್ ಪಾದಯಾತ್ರೆ ನಡ್ಕೋತ ಹೋಗಿನ್ರಿ ಬೆಂಗಳೂರಿಗೆ. ಬೆಂಗಳೂರಿಗೆ ಹೋಗಿ ಅದನ್ನ 25 ವರ್ಷ ಹೋರಾಟ ಮಾಡಿ ಸದಾಶಿವ ಆಯೋಗ ವರದಿ ಜಾರಿಗೆ ಮಾಡಿಸೀನಿ ಸರ್ಕಾರ ಕಡೆಯಿಂದ. ಆ ಸರ್ಕಾರ ಕಡೆಯಿಂದ ಸದಾ ಜಾರಿಗೆ ಮಾಡಿಸಿ ನಮ್ಮ SC ಜನರಿಗೆ ಸರಿಯಾದ ರೀತಿ ಎಲ್ಲರಿಗೆ ಹಂಚಿಕೆ ಆಗುವಂತ ಕೆಲಸನ ಹೋರಾಟ ಮಾಡೀನಿ ಇವತ್ತು ರಾಜ್ಯದಲ್ಲಿ. ಇವತ್ತು ಮೊನ್ನೆ ಹುಬ್ಬಳ್ಳಿ ಒಳಗ, ಹುಬ್ಬಳ್ಳಿಯಲ್ಲಿ ಮಾನ್ಯಾಳ ಎಂಬ ಹುಡುಗಿನ ತಂದಿ ಕೊಲೆ ಮಾಡಿದ, ಪಟ್ಟಿ ಹರಿದು ಹೋಗದ, ಕಡ್ದು ಹೋಗದ, ಮರ್ಯಾದೆ ಹತ್ಯೆ ಮಾಡಿದ. ಅಲ್ಲಿ ಹೋಗಿ ನಾ ಮಾತಾಡೀನಿ. ನಾ ಮಾತಾಡಿ ಸರ್ಕಾರಕ್ಕೆ ಒತ್ತಾಯ ಮಾಡಿ 12 ತಾಸಿನೊಳಗ ಸರ್ಕಾರದವರು ಸಿದ್ದರಾಮಯ್ಯ ಸಾಹೇಬರು ಅದಕ್ಕೊಂದು ಸಮಿತಿ ನೇಮಿಸಿದ್ರು, ಒಂದು ಕಾಯ್ದೆ ಮಾಡಿದ್ರು ಮತ್ತು ಅದಕ್ಕೊಂದು ವಿಶೇಷ ಕೋರ್ಟ್ ಮಾಡಿದ್ರು. ಇವತ್ತು ನಮಗೆ ಅಂತ ಮುಂದಿನ ಆಗ್ಲಾರ್ದಂತ ಪರಿಸ್ಥಿತಿ ಎಲ್ಲಾನು ಇವತ್ತು ಸಿದ್ದರಾಮಯ್ಯ ಸಾಹೇಬರು ತಡೆಗಟ್ಟಿದ್ರು. ಇಂಥ ಕೆಲಸ ನಾನು ಮಾಡಾಕತ್ತೀನಿ. ನಿಮ್ಮ ಕೆಲ್ಸಕ್ಕೂ ನಿಮಗೇನ್ ತೊಂದರೆ ಐತೋ, ಅಡಚಣೆ ಐತೋ, ಅದನ್ನ ಯಾವುದೇ ಸಮಯ ಇರ್ಲಿ, ಎಂಥ ಸಂದರ್ಭ ಬರ್ಲಿ, ನೀವು ಕರೆದಾಗ ನಾ ನಂಬರ್ ಕೊಡ್ತೇನ್ರಿ, ನೀವು ಎಲ್ಲಾರು ನಂಬರ್ ಇಟ್ಕೋರಿ. ಅವತ್ ನೀವು ಕರೆದ್ರಿ ಕರೀರಿ, ನಿಮಗೇನ್ ಅನುಕೂಲ ಬೇಕಾಗೈತೋ ಅದನ್ನೆಲ್ಲ ಸರಿಯಾದ ರೀತಿಯಲ್ಲಿ ಮಾಡಿಸುವವರಿಗೆ ನಾವು ಒಟ್ಟ ಬೆನ್ನು ಬಿಡುದಿಲ್ಲ ಅಂತ ಹೇಳಿ ನೀವು ಎಲ್ಲಾರು ಇವತ್ತೇನು ಅಸಹಾಯಕರಾಗಿ ಕುಂಡ್ರಬೇಡ್ರಿ. ನಿಮಗೇನ್ ಬೇಕನ್ನೋದು ಬಾಳ ಅಂದ್ರ ಮುಂದಿನ ತಿಂಗಳ ಒಳಗೆ ನಿಮಗೆಲ್ಲರಿಗೂ ಪರಿಪೂರ್ಣವಾಗಿ ಆಗಿ ನಿಮಗೆಲ್ಲ ನಿಮ್ಮ ಮನೆ ಮುಂದೆ ರೋಡ್ ಆಗ್ಬೇಕು, ಡಾಂಬರ್ ಆಗ್ಬೇಕು, ಲೈಟ್ ಆಗ್ಬೇಕು, ನೀರ್ ನಳ ಆಗ್ಬೇಕು. ನೀವು 12 ತಿಂಗಳು 24 ತಾಸು ನಿಮ್ಗೆ ನೀರ್ ಸಿಗುವಂತ ಕೆಲಸ ನಿಮಗೆ 24 ತಾಸು ನಿಮಗೆ ವಿದ್ಯುತ್ ಸಿಗುವಂತ ಕೆಲಸ ಅದನ್ನ ನಿಮಗೆಲ್ಲರಿಗೆ ಸರಿಯಾಗಿ ರೀತಿಯಲ್ಲಿ ನೀವು ಸರಿಯಾಗಿ ಎಲ್ಲರೂ ಸ್ವಾಭಿಮಾನದಿಂದ ಹೆಂಗ ಬದುಕ್ತಾರೋ ನೀವು ಎಲ್ಲರೂ ಸ್ವಾಭಿಮಾನದಿಂದ ನಿಮ್ಮ ಮನಿ ಒಳಗ ನಿಮ್ಮ ಹಕ್ಕದಿಂದ ನಿಮ್ಮ ಶಕ್ತಿಯಿಂದ ನಿಮ್ಮ ಬದುಕಲಕ್ಕ ನಾನು ವ್ಯವಸ್ಥೆ ಮಾಡಿಕೊಡ್ತೇನೆ ಅಂತ ಹೇಳಿ ತಮಗೆಲ್ಲರಿಗೆ ಯಾವಾಗಳಿಗೆ ನಮಸ್ಕರಿಸಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ.
Uday Hosamani, KNN Kannada news, Jamkhandi.